ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯಗೆ ಪ್ರಪೋಸ್ ಮಾಡಬೇಕು ಅಂತ ಬರ್ತಿದ್ರೆ ಅಲ್ಲಿ ಸಾಹಿತ್ಯನ ಲಾಕ್ ಮಾಡಿ ಬ್ಲಾಕ್ ಮಾಡಿ ಸಿಂಚು ತನ್ನ ಪ್ಲ್ಯಾನನ್ನು ವರ್ಕೌಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಬಾಬಾ ಎಂಟ್ರಿಯ ಜೊತೆಗೆ ಕತೆಗೆ ಮಹಾ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಷ್ಟು ದಿನ ವನಜ್ ಅವರು ಪ್ಲ್ಯಾನ್ ಮಾಡ್ತಾಯಿದ್ರು ಕರ್ಣ ಮತ್ತು ಸಾಹಿತ್ಯನ ದೂರ ಮಾಡಬೇಕು, ತನ್ನ ಮಗಳನ್ನ ಮದುವೆ ಮಾಡಿಸ್ಬೇಕು ಅಂತ. ಆದರೆ ಇವಾಗ ವನಜ್ ಅವರ ಮಗಳು ಸಂಚುನೇ ಒಂದು ಹೆಜ್ಜೆ ಮುಂದೆ ಹೋಗಿ ಅಮ್ಮನೇ ಅಂದರೆ ಅಮ್ಮನಿಗಿಂತ ತನ್ನ ಎಲ್ಲದಕ್ಕಂತ ವಿಲನ್ ಅಂತ ತೋರಿಸ್ಕೋತಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಸಾಹಿತ್ಯನ ಬ್ಲಾಕ್ ಮಾಡ್ತಾಳೆ. ಮೊದಲು ಇಲ್ಲಿ ಸಾಹಿತ್ಯ ಕರ್ಣನ ಮದುವೆಯನ್ನು ಮುರಿದು ಬೀಳೋಕೆ ಎಲ್ಲ ರೀತಿಯ ಪ್ಲ್ಯಾನನ್ನು ಮಾಡಿಕೊಂಡ್ಲು, ಅದರಲ್ಲಿ ಯಶಸ್ವಿ ಕೂಡ ಆದ್ಲು. ಈಗ ಸಾಹಿತ್ಯ ಯಾವುದೇ ಕಾರಣಕ್ಕೂ ಕರ್ಣನ ಒಪ್ಕೋಬಾರ್ದು, ಸಾಹಿತ್ಯನೇ ಕರ್ಣನ ದೂರ ಮಾಡಬೇಕು ಅಂತ ಹೇಳಿ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಅದೇ ಪ್ಲ್ಯಾನ್ಗೋಸ್ಕರನೇ ಇಲ್ಲಿ ಸಾಹಿತ್ಯ ಹತ್ರಕ್ಕೆ ಹೋಗ್ತಿದ್ದಾಳೆ ಸಂಚು. ಆ ಕಡೆ ಸಾಹಿತ್ಯಕ್ಕೆ ಅನುರಾಧ ಅವರು ಬುದ್ಧಿ ಹೇಳಿರ್ತಾರೆ, ಬದಲಾಗಿರುತ್ತೆ ಒಂದಷ್ಟು ಮಟ್ಟಿಗಿನ ಭಾವನೆಗಳು ಸಾಹಿತ್ಯಗೆ. ಬಟ್ ಅದರ ನಡುವೆ ಸಂಚು ಕಾರಲ್ಲಿ ಬಂದಿದೆ ಸಾಹಿತ್ಯನ ಕರ್ಕೊಂಡು ಒಂದು ಬೆಟ್ಟದ ಹತ್ರ ಹೋಗ್ತಿದ್ದಾರೆ. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ಯಾ ಸಂಚು ಅಂತ ಹೇಳ್ತಿದ್ದಾಗೆ, ಏನು ಮಾಡ್ದೆ ನೀನು, ನಾನು ಕರ್ಣನ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದ್ದು ಕೂಡ ಎಷ್ಟೆಲ್ಲ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿ ಸಾಹಿತ್ಯಗೆ ಹೇಳ್ತಿದ್ದಾಳೆ. ಅದರ ನಡುವೆ ಕರ್ಣಂಗೆ ಕಾಲ್ ಮಾಡಿದೆ, ಕರ್ಣ ನಾನು ಒಂದು ಲೊಕೇಶನ್ನ ಕಳಿಸ್ತೀನಿ, ಆ ಲೊಕೇಶನ್ ಹತ್ರ ಬಂದ್ಬಿಡು, ಸಾಹಿತ್ಯ ಕೂಡ ನಂದಿ ಜೊತೆಲಿದ್ದಾಳೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ಕರ್ಣಂಗೆ ಖುಷಿ ಆಗುತ್ತೆ. ಭರತ್ ಹತ್ರ ಸಾಹಿತ್ಯ ಅವರು ಸಂಚು ಜೊತೆ ಇದ್ದಾರಂತೆ ಕರೀತಿದ್ದಾಳೆ ಅಂದಾಗ, ಅಣ್ಣ ನನಗೆ ಯಾಕೋ ನಿಜವಾಗ್ಲೂ ಕೂಡ ಸಾಹಿತ್ಯ ಅವರು ನಿನ್ನ ಪ್ರೀತಿನ ಒಪ್ಕೋಬೋದು ಅಂತ ಅನಿಸುತ್ತೆ, ಅದಕ್ಕೆ ಸಂಚು ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ನಿಸ್ತದೆ, ಅದಕ್ಕೆ ಸಾಹಿತ್ಯವನ್ನು ಕರ್ಕೊಂಡು ಹೋಗಿದ್ದಾರೆ, ಇದೇ ನಿನಗೆ ಸಿಕ್ಕಿ ಚಾನ್ಸು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ ಅಂತ ಹೇಳಿ ಕರ್ಣನ ಬರೆದು ಕಳಿಸ್ತದಾಗೆ ಅರುಂಧತಿ ಬರ್ತಾರೆ. ಅರುಂಧತಿ ಬಂದಿದ್ದೆ ಕರ್ಣನ ತಡೆಯೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. Because ಅವರು ಸಂಚುನ ನಿನ್ನ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಹೇಳಿ ಆ ವಿಷಯನ ಹೇಳೋಕೆ ಮುಂದಾಗಬೇಕು ಅಂತ ಹೇಳಿ ಹೋಗ್ತಾರೆ. ಬಟ್ ಇಲ್ಲಿ ಕರ್ಣ ತುಂಬ ಅರ್ಜೆಂಟಲ್ಲಿರೋದ್ರಿಂದಾಗಿ ಈ ಕಡೆ ಭರತಮ್ಮ ದಯವಿಟ್ಟು ಅಮ್ಮ ಈ ಒಂದು ಕ್ಷಣ ಅಣ್ಣ ಎಲ್ಗೋ ಹೋಗಬೇಕಾಗಿದೆ, ಇಂಪಾರ್ಟೆಂಟ್ ಕೆಲಸ ಬಿಟ್ಬಿಡು, ಆಮೇಲೂ ಕೂಡ ನಿನ್ನ ವಿಷಯ ಮಾತಾಡ್ಕೋಬಹುದು, ಅಣ್ಣನ ಲೈಫಲ್ಲಿ ಇದು ಇವತ್ತು ತುಂಬ ಇಂಪಾರ್ಟೆಂಟ್ ದಿನ ಅಂತ ಹೇಳಿ ಭರತ್ ಹೇಳಿದ ತಕ್ಷಣ ಆ ಕಡೆ ಕರ್ಣ ಕೂಡ ಅಮ್ಮ ಬಂದು ಕೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾರೆ. ಈ ಕಡೆ ಅರುಂಧತಿ ಅವ್ರಿಗೆ ಕೂಡ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ದಾರಿಯಲ್ಲಿ ಕರ್ಣ ಹೋಗ್ತಾ ಇದ್ದಾಗೆ ಈ ಕಡೆ ಖಂಡಿತವಾಗ್ಲೂ ಸಾಹಿತ್ಯವರು ನಂಗೆ ಸಿಗೋದೇ ಇಲ್ಲ, ಎಲ್ಲ ಮುಗ್ದೋಯ್ತು ಅಂತ ಅಂದ್ಕೊಂಡ್ಬಿಟ್ಟೆ. ಖಂಡಿತ ಇಲ್ಲ, ಏನೂ ಕೂಡ ಮುಗ್ದಿಲ್ಲ, ಖಂಡಿತ ಸಾಹಿತ್ಯವರು ನನ್ನಿಂದ ದೂರ ಆಗೋಕ್ಕೆ ಸಾಧ್ಯವೇ ಇಲ್ಲ, ಖಂಡಿತ ಸಾಹಿತ್ಯ ನನಗೆ ಸಿಕ್ಕೇ ಸಿಗ್ತಾರೆ, ಫೈನಲಿ ನಾನು ಸಾಹಿತ್ಯನ ಪಡ್ಕೊಂಡೇ ಪಡ್ಕೋತೀನಿ, ಸಾಹಿತ್ಯ ನನ್ನ ಲೈಫಲ್ಲಿ ಬಂದೇ ಬರ್ತಾರೆ ಅಂತ ಇಲ್ಲಿ ಕರ್ಣ ಖುಷಿಯಿಂದ ಕಾರಲ್ಲಿ ಬರ್ತಿದ್ರೆ ಆ ಕಡೆ ಸಂಚು ಏನು ಮಾಡಿಬಿಟ್ಟೆ ನೀನು, ಚಿಕ್ಕದ್ರಿಂದ ನಾನು ಕರ್ಣನ ಎಷ್ಟೆಲ್ಲ ಪ್ರೀತಿ ಮಾಡ್ತಿದ್ದೆ, ನಿನಗೂ ಕೂಡ ಗೊತ್ತಿತ್ತು, ನಿನಗೂ ಕೂಡ ನಾನು ಹೇಳಿದ್ದೆ, ಆದರೂ ಕೂಡ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಅಂತ ಹೇಳ್ತಿದ್ದಾರೆ. ಇಲ್ಲ ಸಂಚು, ದಯವಿಟ್ಟು ನನ್ನನ್ನು ನಂಬುವ ರೀತಿ ಏನೂ ಇಲ್ಲ, ನಾನು ಯಾವುದನ್ನು ಕೂಡ ಬೇಕು ಅಂತ ಮಾಡುತ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಸಂಚು ಅಂತ ಹೇಳ್ತಿದ್ರೆ ಏನು ಅರ್ಥ ಮಾಡ್ಕೊಳ್ಳೋದು, ಎಲ್ರಿಗೂ ಕೂಡ ಗೊತ್ತಿದೆ ನೀನು ನಾಟಕ ಮಾಡ್ತಿದ್ದೆ, ಡ್ರಾಮಾ ಮಾಡ್ತಿದ್ದೆ ಅಂತ. ಅಂಥದ್ರಲ್ಲಿ ಏನಿದೆ ಹೇಳೋದು? ಮಾವಂಗೂ ಕೂಡ ನಿನ್ನ ನಡವಳಿಕೆನೂ ನೋಡಿ ಅವರೇ ಬರಲಿಲ್ವಾ ಹೆಣ್ಣು ಕೇಳಬೇಕು ಅಂತ, ಅಲ್ಲೇ ಗೊತ್ತಾಗತ್ತಲ್ವ, ಅಲ್ಲೇ ಗೊತ್ತಾಗತ್ತೆ ಏನು ಡ್ರಾಮಾ ಮಾಡಿದೆ ನೀನು ಅಂತ ಹೇಳಿ ಹೇಳ್ತಿದ್ರೆ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೋ ಸಂಚು, ನಾನು ಯಾವುದನ್ನು ಕೂಡ ಬೇಕು ಅಂತ ಮಾಡಿದ್ದಿಲ್ಲ, ನಿಜವಾಗ್ಲೂ ನನಗೆ ಅಂಥ ಭಾವನೆ ಇಲ್ಲ. ನಾನು ನಿನ್ನ ಮತ್ತು ಕರ್ಣನೇ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಹೊರತು ಎಂದೂ ಕೂಡ ನಾನು ಕರ್ಣನ ಪ್ರೀತಿ ಮಾಡುತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ದಾರಿ ಮಧ್ಯೆ ಬರಬೇಕಿದ್ರೆ ಬಾಬಾ ಸಿಗ್ತಾರೆ. ಬಾಬಾ ಎದುರಾಗಿದ್ದೆ ಕರ್ಣಂಗೆ ಶಾಕ್ ಆಗುತ್ತೆ. ನೀವೇ ಅಲ್ವಾ ಅವತ್ತು ಹೇಳಿದ್ದು ಅಂತ ಹೇಳ್ತಿದ್ದಾರೆ. ಅವರಮ್ಮನ ಭೇಟಿ ಮಾಡಿದ ದಿನ ಒಂದಿಷ್ಟು ಎಚ್ಚರಿಕೆ ಕರೆ ಗಂಟೆಯನ್ನು ಕೊಟ್ಟಿದ್ರು ಕರ್ಣಂಗೆ. ಅದೇ ಬಾಬಾ ಇದು ಅನ್ನೋದು ಕರ್ಣಂಗೆ ಗೊತ್ತಾಗಿ ಬಿಡುತ್ತೆ. ಗೊತ್ತಾಗ್ತಿದ್ದಾಗೆ ಹೌದು ಅಂತ ಹೇಳಿದ್ದೆ ಬಾಬಾ. ನೋಡಪ್ಪ, ಇವತ್ತು ಏನಾಗುತ್ತೆ ಅಂತ ಹೋಗ್ತಿದ್ಯೋ, ಖಂಡಿತ ಅದು ಎಲ್ಲವೂ ಕೂಡ ನಿಮ್ಮ ಒಳಿತಿಗೆ ಆಗ್ತದೆ. ಯಾರೋ ಏನೋ ಸಂಚು ಮಾಡಿ ಇನ್ನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಅದೆಲ್ಲವೂ ಕೂಡ ನಿಮಗೆ ಒಳ್ಳೆ ರೀತಿಲೇ ಆಗತ್ತೆ. ನೀವೇನು ಅಂದ್ಕೊಂಡಿದ್ರೋ ಅದೇ ಕೂಡ ಆಗತ್ತೆ. ಆದರೆ ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸ್ವಲ್ಪ ಎಚ್ಚರಿಕೆಯ ತಪ್ಪಿದ್ರೆ ಖಂಡಿತ ಅನಾಹುತ ಘಟಿಸ್ಬಿಡುತ್ತೆ. ನನ್ನ ಮಾತನ್ನು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿಗೆಳಬೇಡ, ನನ್ನ ಮಾತನ್ನು ಗಮನದಲ್ಲಿಟ್ಕೋ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ ಬಾಬಾ ಕೂಡ. ನಂತರ ನಂಗೆ ತಡ ಆಗ್ತದೆ, ದಯವಿಟ್ಟು ನಾನೊಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಿದ್ದೀನಿ, ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳಿ ಇಲ್ಲಿ ಕರ್ಣ ಬಿಟ್ಟು ಬಾಬಾ ಮುಂದೆನೇ ಆ ಕಡೆ ಸಾಹಿತ್ಯ ಇರೋ ಬೆಟ್ಟದ ಕಡೆ ಹೋಗ್ತಿದ್ದಾರೆ. ಈ ಕಡೆ ಸಂಚು ಮಾತ್ರ ಇಲ್ಲ, ನನಗೆ ಕರ್ಣನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನೀನು ನನಗೆ ಮೋಸ ಮಾಡಿಬಿಟ್ಟೆ, ಇವತ್ತು ನನಗೆ ಈ ರೀತಿ ಮೋಸ ಆಗಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣನೇ, ನಿನ್ನಿಂದಾನೇ ಇವತ್ತು ಕರ್ಣ ನನ್ನನ್ನು ಬಿಟ್ಟಿರೋದು, ನನ್ನನ್ನು ಪ್ರೀತಿ ಮಾಡ್ತಿಲ್ಲ ಕರ್ಣ ಅಂದಾಗ ನೀನೇನು ಯೋಚನೆ ಮಾಡಬೇಡ ಸಂಚು, ನಾನು ಎಲ್ಲವನ್ನೂ ಕೂಡ ಸರಿಪಡಿಸ್ತೀನಿ ಅಂತಂದರೆ ಏನು ಸರಿಪಡಿಸೋದು ನೀನು, ಹೋಗು ಬೆಟ್ಟದ ಹತ್ರ ಅಲ್ಲಿ ಕೆಳಗಡೆ ನೋಡು ಅಂತದಾಗೆ ಸಾಹಿತ್ಯ ಹೋಗಿ ಬೆಟ್ಟದ ಕೆಳಗಡೆ ನೋಡ್ತಾಳೆ. ಒಂದು ದೊಡ್ಡ ಪ್ರಪಾತ ಇದೆ. ಈ ಕಡೆ ಬೊಬ್ಬಂದ ಹೇಳಿ ಹಿಂಗೆ ದೂಡೋಕೆ ಮುಂದಾಗ್ತಾಳೆ ಸಂಚು. ತಕ್ಷಣ ಹೆದರು ಬಿಡ್ತಾರೆ ಸಾಹಿತ್ಯ. ಏನು ಮಾಡ್ತಿದ್ಯಾ ಸಂಚು, ಏನಾಗಿದೆ ಅಂದಾಗ ನೋಡಿದೆ ಅಲ್ವಾ ಕೆಳಗಡೆ ಎಷ್ಟು ಮಟ್ಟಕ್ಕಿನ ಆಳ ಇದೆ ಅಂತ. ನೋಡು ಸಾಹಿತ್ಯ, ನಾನು ಕರ್ಣನ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಕರ್ಣನ್ ಬಿಟ್ಟು ಬದುಕು ಶಕ್ತಿ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಏನೇನೋ ಮಾತಾಡ್ತಿದ್ಯಲ್ಲ ಸಂಚು, ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡ. ಕರ್ಣ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಖಂಡಿತ ನೀನು ಕರ್ಣನ ಜೊತೆ ಮದುವೆ ಆಕೆ ಆಗ್ತೀಯ, ಆ ರೀತಿ ನಾನು ಮಾತು ಕೊಡ್ತೀನಿ, ಕರ್ಣನಿಗೆ ನಾನು ಬುದ್ಧಿ ಹೇಳ್ತೀನಿ, ಕರ್ಣಂಗೆ ಅರ್ಥ ಮಾಡಿಸ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಸಾಹಿತ್ಯ? ನೀನು ಕರ್ಣನ ಇತ್ತೀಚೆಗೆ ನೋಡ್ತಿರ್ಬೋದು, ಆದರೆ ನಾನು ಕರ್ಣನ ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ಕೂಡ ಕರ್ಣ ನೀನು ಅನ್ಕೊಂಡಾಗಲ್ಲ, ಕರ್ಣ ಬೇರೆ ಹುಡುಗರ ಥರ ಅಲ್ಲ, ಕರ್ಣನೇ ಬೇರೆ. ಯಾವುದೇ ಕಾರಣಕ್ಕೂ ಅವನ ಮನಸ್ಸಿನ ನಿರ್ಧಾರವನ್ನು ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. ನೀನು ಹೇಳಿದೆ ಅನ್ನೋ ಮಾತ್ರಕ್ಕೆ ನಿಮ್ಮ ಮೇಲಿರೋ ಪ್ರೀತಿ ಬಿಟ್ಟು ನನ್ನನ್ನು ಪ್ರೀತಿಸ್ತಾನೆ ಅಂತ ಅನ್ಕೊಂಡ್ಬಿಟ್ಯಾ? ಇಲ್ಲ, ಕರ್ಣನ ಪ್ರೀತಿ ನನಗೆ ಸಿಗೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಬದುಕೋದಿಲ್ಲ, ಇಲ್ಲಿಂದ ಬಿದ್ದು ಸತ್ತೋಗ್ಬಿಡ್ತೀನಿ ನಿನ್ನ ಮತ್ತು ಕರ್ಣನ ಮುಂದೆನೆ. ಆದರೆ ಇವತ್ತು ನಾನು ಸಾಯ್ತೀನಿ ಅಂದರೆ ಅದಕ್ಕೆಲ್ಲ ಕಾರಣನೇ ನೀನು. ಇವತ್ತು ನನ್ನ ಸಾವು ನಿನ್ನಿಂದಾನೇ, ನಿಜವಾಗ್ಲೂ ನನ್ನ ಕಣ್ಣೀರಿನ ಶಾಪ ನಿನಗೆ ತಟ್ಟದೆ ಇರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಸಂಚು ಮಾತನಾಡ್ತಿದ್ರೆ ಈ ಕಡೆ ಸಾಹಿತ್ಯಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಮೊದಲು ಸಾಹಿತ್ಯಗೆ ಅನ್ನಿಸ್ತಿರೋದು ಒಂದೇ, ಸಂಚು ಸಾಯ್ತಿರುವಾಗೆ ನೋಡ್ಕೋಬೇಕು ಅಂತ. Because ಸಂಚು ಬೆಟ್ಟದಿಂದ ಕೆಳಗಡೆ ಬಿದ್ದುಬಿಡ್ತೀನಿ ಅಂತ ಹೆದರಿಸ್ತಿದ್ದಾಳೆ. ಹಾಗಾಗಿ ಇಲ್ಲಿ ಸಾಹಿತ್ಯಗೆ ನನ್ನ ಕರ್ಣ ಸಿಕ್ಕಿದ್ರೆ ಮಾತ್ರ ಬದುಕೋದು ಅಂತ ಹೇಳ್ಬಿಡ್ತಾಳೆ. ಹಾಗಾಗಿ ಇಲ್ಲಿ ಕರ್ಣನ ಸಂಚು ಜೊತೆ ಒಂದು ಮಾಡಬೇಕು ಅಂತ ಹೇಳಿ ಸಾಹಿತ್ಯ ಶತಸಿದ್ಧವಾಗಿದ್ದಾರೆ. ಅದರ ನಡುವೆ ಕರ್ಣ ಅಲ್ಲಿಗೆ ಬಂದೇ ಬಿಡ್ತಾರೆ. ಸಂಚು, ಸಾಹಿತ್ಯ ಎಲ್ಲಿದ್ದೀರಾ ನೀವು ಅಂತ ಕೂಗಿ ಕೂಗಿ ಕರೀತಿದ್ದಾರೆ. ಬೆಟ್ಟದ ತುದಿಗೆಲ್ಲ ಬರ್ತಾರೆ. ಆಲ್ರೆಡಿ ಇನ್ನೇನು ಸಂಜೆ ಆಗ್ತದೆ. ಫೈನಲಿ ಅಲ್ಲಿಗೆ ಸಂಚು ಬರ್ತಾಳೆ. ಸಂಚು ಬರ್ತದಾಗೆ ಕರೀತಿರೋದು ಕೇಳಿಸ್ತಿಲ್ವ, ಎಷ್ಟೊತ್ತಿಂದ ಕರೀತಿದ್ದೀನಿ ಗೊತ್ತಾ ಅಂದಾಗ, ಸಾರಿ ಕರ್ಣ, ಇಲ್ಲಿ ಗಾಳಿಗೆ ನೀವು ಕರ್ದಿದ್ದು ಕೇಳಿಸ್ಲಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ನೀನು ಫೋನ್ ಮಾಡಿದಾಗ ಸಾಹಿತ್ಯ ನನ್ನ ಜೊತೆ ಇದ್ದಾರೆ ಅಂತ ಹೇಳಿದೆ ಅಲ್ವಾ, ಹೌದು ಎಲ್ಲಿ ಸಾಹಿತ್ಯ ಅಂತ ಕೇಳ್ತಿದ್ರೆ ಈ ಕಡೆ ಸಂಚು ನಗ್ತಿದ್ದಾಳೆ. Because ಸಾಹಿತ್ಯ ಅಲ್ಲೇ ಇದ್ದಾಳೆ. ಕರ್ಣನ ಮುಂದೆ ಸಂಚು ಸಾಹಿತ್ಯನ ಅವನ್ನ ಒಂದು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದು, ಮಾತಾಡೋಕ್ಕೆ ಕರ್ಕೊಂಡು ಬಂದಿದ್ದು ಅಂತ. ಆದರೆ ಅಲ್ಲಿ ಬೇರೆನೇನಾಗ್ತದೆ ಕರ್ಣನ ಹಿಂದೆ, ಅದು ಪಾಪ ಕರ್ಣಂಗೆ ಗೊತ್ತಿಲ್ಲ. ಇಲ್ಲಿ ಸಂಚು ಸಾಹಿತ್ಯನ ಹೆದರಿಸಿ ಬೆದರಿಸಿ ಕರ್ಣ ಪ್ರಪೋಸ್ ಮಾಡಿದ್ರು ಅದನ್ನು ರಿಜೆಕ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ತಯಾರು ಮಾಡಿದಾಳೆ. ಹಾಗಾಗಿ ಇಲ್ಲಿ ಸಂಚು ಹೋಗ್ತಿದ್ದಾಗೆ ಕರ್ಣ ತನ್ನ ಮನಸ್ಸಿನ ಮಾತನ್ನು ಸಾಹಿತ್ಯ ಮುಂದೆ ಬಿಚ್ಚಿಟ್ಟು ಹೇಳ್ಕೋತಾ ಇದ್ದಾರೆ. ಆದರೆ ಇಲ್ಲಿ ಸಾಹಿತ್ಯವಾಗಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಕರ್ಣ, ಆ ಕಡೆ ಸಂಚು. ಹಾಗಾಗಿ ಸಂಚು ಪ್ರಾಣನ ಕಾಪಾಡಬೇಕು, ಸಂಚು ಪ್ರೀತಿ ಅವಳಿಗೆ ಸಿಗಬೇಕು ಅಂತ ನಿರ್ಧಾರ ಮಾಡಿದಂಥ ಸಾಹಿತ್ಯ ಇಲ್ಲಿ ಕರ್ಣನನ್ನು ಪ್ರಪೋಸ್ ಮಾಡ್ತಿದ್ದಾಗೆ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಿದ್ದಾರೆ. ಇದರಿಂದ ಕರ್ಣಂಗೆ ಆಘಾತವಾಗುತ್ತೆ. ಆ ಕಡೆ ಬಾಬಾ ಹೇಳಿರೋ ರೀತಿ ಎಲ್ಲವೂ ಕೂಡ ನಡೆದ್ರೆ ಖಂಡಿತವಾಗ್ಲೂ ಕೂಡ ಅರುಂಧತಿ ಅವರ ಮುಖವಾಡ ಕಚ್ಚಬೇಕು ಬೀಳುತ್ತೆ. Because ಕರ್ಣನ ಹತ್ರ ಕೂಡ ಅವರು ನೀನು ಅಂದ್ಕೊಂಡಿದ್ಯಾ ಯಾವುದು ಒಳ್ಳೆಯದು ಅಂತ, ಅದೇ ಕೆಟ್ಟದಾಗಿದೆ ಅನ್ನೋ ಒಂದು ಕುರುಹನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಅರುಂಧತಿ ಮುಖವಾಡ ಬಯಲಾಗುವ ಸಾಧ್ಯತೆ ಇದೆ.